ನಮಸ್ಕಾರಿಪ್ಪ ಎಲ್ಲ ಮಂದಿಗೆ, ನಾನು ನಿಮ್ಮ ಗುರು ಆಲದಿ ಮಾತಾಡಕತ್ತೀನಿ. ಇವತ್ತು ನಾವು ಹುಬ್ಬಳ್ಳಿಯ ಪ್ರಸಿದ್ಧವಾದ ಗಣಪತಿಗಳನ್ನ ನೋಡಾಕ್ ಬಂದೇವಿ ದೋಸ್ತ್ರ. ಹೇಳ್ಬೇಕ್ರಿಪ್ಪ ಅಂತಂದ್ರೆ ನಾವು ಇವತ್ತ ಎಲ್ಲಿ ಬಂದೇವಿ ಅಂತ ಹುಬ್ಬಳ್ಳಿಯ ಒಂದು ಗಾಂಧಿ ಮಾರ್ಕೆಟ್ ಹತ್ರ ಬರುವಂತ ಗಣಪತಿಗಳನ್ನ ನೋಡಾಕ್ ಬಂದೀವಿ ದೋಸ್ತ್ರ. ಪೂರ್ತಿಯಾಗಿ ವಿಡಿಯೋ ನೋಡ್ರಿ. ಅದೇ ರೀತಿ ನಮ್ಮ ಯೂಟ್ಯೂಬ್ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂತೀರಿ, ಶೇರ್ ಮಾಡ್ಕೊಂತೀರಿ ದೋಸ್ತ್ರ. ಬಹಳ ಬಹಳ ಚೆನ್ನಾಗಿರುವಂತ ಗಣಪತಿಗಳು ಬಹಳ ಖುಷಿ ಕೊಡ್ತು. ದೊಡ್ಡ ದೊಡ್ಡದಾದಂಥ ಗಣಪತಿಗಳು ನೋಡ್ರಿ. ಹಂಗ ಲೈಕ್ಸ್ ಮಾಡ್ಕೊಂತೀರಿ, ಶೇರ್ ಮಾಡ್ಕೊಂತೀರಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.
ಬರ್ರಿ ಮುಂದೆ ಬರ್ರಿ, ಮುಂದೆ ಬರ್ರಿ, ಬರ್ರಿ ಈ ಸೈಡ್ ಬರ್ರಿ. ಎಷ್ಟು ಗುಣ ಜಾಗ ಐತೆ ಬರ್ರಿ ಇಲ್ಲಿ. ಶ್ರೀ ಮಹಾಗಣೇಶನ ಬಲಗೈರುವ ಆಶೀರ್ವಾದ ದಾರವನ್ನು ಹತ್ತು ರೂಪಾಯಿ ಭಕ್ತಿಯ ಕಾಣಿಕೆ ಕೇಳಿ ಪಡಬೇಕಾಗಿ ವಿನಂತಿ. ಭಕ್ತಳಿದು ಗಣಪತಿದು ಆಶೀರ್ವಾದ. ಭಕ್ತರಿಗಡೆ ಹುಬ್ಬಳ್ಳಿ ಧಾರವಾಡ ಪ್ರಥಮ ಸ್ಥಾನ ಭಾರತ ಗಣಪತಿ.
ದೋಸ್ತ್ರ, ನೀವು ನೋಡಾಕತ್ತೀರಿಪ್ಪ ಸರಾಪಗಟ್ಟಿಯ ಹುಬ್ಬಳ್ಳಿಯ ಗಣೇಶೋತ್ಸವ ಮಂಡಳಿಯ ಗಣೇಶನ ಮೂರ್ತಿಯನ್ನು ನೋಡಾಕತ್ತೀರಿ. ಇದು ಸುಪ್ರಸಿದ್ಧವಾದ ಗಣಪತಿ, ಬೆಳ್ಳಿಯ ಗಣಪತಿ. ಎಲ್ಲರೂ ಕೂಡ ಆಶೀರ್ವಾದವನ್ನ ಪಡ್ಕೊಳ್ರಿ, ನೋಡ್ರಿ, ಹಂಗ ಸಬ್ಸ್ಕ್ರೈಬ್ ಮಾಡ್ಕೊಂತೀರ್ರಿ.
ಅರ್ಶಿನ ಕುಂಕುಮ ಬಂತು ತಗೋ. ಚಲೇನ. ॐ गणानां त्वा गणपतिगं हवामहे कविं कवीनामुपमश्रवस्तमं ज्येष्ठराजं ब्रह्मणां ब्रह्मणस्पद आनशृण्वन्नोतिभिः।
ದೋಸ್ತ್ರ, ನೀವು ನೋಡಾಕತ್ತೀರಿಪ್ಪ ಸಿಂಪಿ ಗಲ್ಲಿಯ ಒಂದು ಬೆಳ್ಳಿಯ ಗಣಪತಿಯನ್ನ ನೋಡಾಕತ್ತೀರಿ ದೋಸ್ತ್ರ. ಅಕ್ಕಿ ಹೊಂಡ, ಸಿಂಪಿ ಗಲ್ಲಿ, ಸರಾಬ್ ಗಟ್ಟಿ, ಕುಬ್ಸದ್ ಗಲ್ಲಿ ನೋಡ್ಬೇಕ್ರಿಪ್ಪ. ಮಸ್ತ್ ಆಗಿರುವಂತ ಗಣಪತಿಗಳಿರ್ತಾವ. ಪೂರ್ತಿಯಾಗಿ ವಿಡಿಯೋ ನೋಡ್ರಿ. ಯಾಕಂತಂದ್ರ ಹುಬ್ಳಿ ಕಾ ಮಹಾರಾಜ, ಹುಬ್ಳಿ ಚಾ ಮಹಾರಾಜ ಎಲ್ಲವನ್ನು ನಾ ತೋರ್ಸೇನ್ರಿ ದೋಸ್ತ್ರ. ಇವಾಗ ಸಿಂಪಿ ಗಲ್ಲಿಯ ಒಂದು ಗಣಪತಿನ ತೋರಿಸ್ತೇನ್ರಿ. ಮುಂದೋಗುನ್ ಬರ್ರಿ, ಹೆಂಗೈತಿ ಹೆಂಗಿಲ್ಲ ಅಂತ ನೋಡೋಣ ಬರ್ರಿ.
ಓಂ ಪುರುಷೋತ್ತಮಾಯ ನಮಃ. ಓಂ ಸ್ಥೂಲತುಂಡಾಯ ನಮಃ. ಅಗ್ರಗಣ್ಯಾಯ ನಮಃ. ಬ್ರಾಹ್ಮಣ್ಯೇ ನಮಃ. ಓಂ ಗಣಪಾಯ ನಮಃ. ಓಂ ರುದ್ರಾಯ ನಮಃ.
ಓಂ ಸುಭಗಾಯ ನಮಃ. ಓಂ ವಾಗೀಶಾಯ ನಮಃ. ಓಂ ದುರ್ವಬಿಲ್ವಪ್ರಿಯಾಯ ನಮಃ. ಓಂ ಕಾಂತಾಯ ನಮಃ. ಓಂ ಪಾಪಹಾರಿಣೇ ನಮಃ. ಓಂ ಕೃತಗಮ್ಯಾಯ ನಮಃ. ಓಂ ಸಮಾಸಿತಾಯ ನಮಃ. ಓಂ ವಕ್ರತುಂಡಾಯ ನಮಃ. ಓಂ ಶ್ರೀಪ್ರದಾಯ ನಮಃ. ಓಂ ಅಚ್ಯುತ್ಯಾಯ ನಮಃ. ಓಂ ಕೇವಲಾಯ ನಮಃ. ಓಂ ಸಿದ್ಧಾಯ ನಮಃ. ಓಂ ಸಚ್ಚಿದಾನಂದ ವಿಗ್ರಹಾಯ ನಮಃ. ಓಂ ಜ್ಞಾನಿನೇ ನಮಃ. ಓಂ ದಾಂತಾಯ ನಮಃ. ಓಂ ಭಯವರ್ಜಿತಾಯ ನಮಃ. ಓಂ ಅವ್ಯಕ್ತಮೂರ್ತಯೇ ನಮಃ. ಅನಂತಮೂರ್ತಯೇ ನಮಃ. ಪಾರ್ವತಿ ಶಂಕರುಸ್ತಂಗಾಯ ನಮಃ. ಓಂ ಸಮವಸ್ತ್ರ ಜಗದಾಧಾರಾಯ ನಮಃ. ಓಂ ಜಗತ್ಪತಿಯೇ ನಮಃ. ಓಂ ಪ್ರಸನ್ನಾತ್ಮನೇ ನಮಃ. ಓಂ ಸರ್ವಸಿದ್ಧಿಪ್ರದಾಯಕಾಯ ನಮಃ. ಜಯಮಂಗಲಂ ಜಯ ನಮಃ ಪಾರ್ವತೀಪದೇ ಶಿವ ಹರ ಹರ ಮಹಾದೇವ.
ದೋಸ್ತ್ರ, ಇದು ಹೇಳ್ಬೇಕ್ರಿಪ್ಪ ಅಂತಂದ್ರ ಜವಳಿ ಸಾಲಿನ ಒಂದು ವರ್ಣೇಕರ್ ಸಂಘ ಅಂತೇಳಿ ಒಂದು ಗಣಪತಿ ಐತ್ರಿ. ಇಲ್ಲಿ ಪ್ರತಿ ವರ್ಷನೂ ಕೂಡ ನಿಂತಿರುವಂತ ಗಣಪತಿಯನ್ನ ಇಡ್ತಾರ. ಮಸ್ತಾಗಿರುವಂತ ಗಣಪತಿ ಇಲ್ಲಿ ಐತ್ರಿ. ನೋಡುನ್ರಿ ಹೆಂಗೈತಿ ಹೆಂಗಿಲ್ಲ ಅಂತೇಳಿ ನಿಮ್ಗೆ ಕಾಣಾಕತೈತಿ ನೋಡ್ರಿ. ಇವರು ಏನೋ ಮಾಡಿದ್ರು ಕೂಡ ಹೊರಗಡೆ ಇರುವಂತ ಲೊಕ್ ವಿಡಿಯೋ ಮಾಡ್ತಾರ, ಸನ್ನಿವೇಶಗಳು ಇರ್ತಾವ. ಅವ್ರೇನೋ ಸವಾಲ್ ಕಾರ್ಯಕ್ರಮ ಐತಿ, ಆ ಒಂದು ಕಾರಣದಿಂದ ನಿಮ್ಗೆ ತೋರ್ಸಾಕ ಆಗತಿಲ್ಲ. ದೋಸ್ತ್ರ, ಫೈನಲಿ ನಾವು ಹುಬ್ಬಳ್ಳಿ ಕಾ ಮಹಾರಾಜ ಗಣಪತಿ ನೋಡಾಕ್ ಬಂದ್ವಿ. ಹೇಳ್ಬೇಕ್ರಿಪ್ಪ ಅಂತಂದ್ರೆ ನಮ್ಮ ಹುಬ್ಬಳ್ಳಿಯಲ್ಲಿ ಬಹಳ ದೊಡ್ಡದಾದಂಥ ಗಣಪತಿ ಅಂತಂದ್ರೆ ಅದು ಹುಬ್ಬಳ್ಳಿ ಕಾ ಮಹಾರಾಜ ಗಣಪತಿ. ದೋಸ್ತ್ರ, ಅದ್ರ ಪಕ್ಕದಲ್ಲೇ ಬರುವಂತ ಒಂದು ಸುಂದರವಾದ ಗಣಪತಿಯ ಒಂದು ದೇವಸ್ಥಾನ ಐತಿ. ಆ ದೇವಸ್ಥಾನದ ಒಳಗಡೆ ಚಿಕ್ಕದಾದಂಥ ಗಣಪತಿ ಇಟ್ಟಾರ. ಇವಾಗ ಮುಂದ್ಗಡೆ ಹೋಗೋಣ ಬರ್ರಿ, ಹುಬ್ಳಿ ಕಾ ಮಹಾರಾಜ ಗಣಪತಿ ನೋಡೋಣ. ಹಂಗ ಶೇರ್ ಮಾಡ್ಕೊಂತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂತೀರಿ ದೋಸ್ತ್ರ. ಹಂಗ ನಮ್ಗ ಕಾಣಕತ್ತೈತಲ್ರಿ ಇದು ನೋಡ್ರಿ, ಹುಬ್ಬಳ್ಳಿ ಕಾ ಮಹಾರಾಜಕ ಹೋಗುವಂತ ದಾರಿ ಐತ್ರಿ. ದಾಜಿಬಾನೆ ಪೇಟ ಅಂತ ಎಷ್ಟು ಚೆನ್ನಾಗಿ ಇಲ್ಲಿ ಬೋರ್ಡ್ ಹಾಕ್ಯಾರ ನೋಡ್ರಿ, ಕಾಣಕತ್ತೈತಿ. ಗಣಪತಿ ಬಪ್ಪ ಮೋರ್ಯಾರೇ, ಮಂಗಲಮೂರ್ತಿ ಮೋರ್ಯಾರೇ.
ಬಾ ಬಾ ಬಾ, ಭಯಂಕರ ರಶ್. ಇಲ್ಲಿ ಹೋಗ್ಬೇಕಾಯ್ತಿ ಸಾಲ ಫುಲ್ ಮುಂದೆ. ಲೇಟ್ ಆಗಂದ್ರು ಮಗ ನಂಗೆ ಒಂಬತ್ತುವರೆ ಆತಿ. ಇನ್ನೊಂದು ತಾಸು ಬಂದ್ರು ನೀರೇ ಬರಲ್ಲ.
ಏ ಎಲ್ಲಾರು ಹಿಂಗ್ ಹೊರಡ್ರಿ, ಒಂದ್ ಫೋಟೋ ಸೆಲ್ಫಿ.
ಇಲ್ಲಿಂದ ತಗ್ಸೋ ಬರ್ತದ ಇಲ್ಲಿ.
ಶಂಕರ, ಇಲ್ಲಿ ತಗೊಳಂಬಿಡು, ಇಲ್ಲಿ ಬರುತ್ತೆ, ಇಲ್ಲಿ ತಗೊಳಂ.
ವಾಪಸ್ ಇಲ್ಲಿ ಬಂದ
ಭಕ್ತಾದಿಗಳೇ, ಬೇಗ ಬೇಗ ಮುಂದೆ ಸಾಗಿರಿ, ಬೇರೆಯವರಿಗೆ ಅವಕಾಶ ಮಾಡಿಕೊಡಿ.
ರೊಕ್ಕ ನೋಡಿಲ್ಲ, ಹತ್ತು ರೂಪಾಯಿ ಇಪ್ಪತ್ತು ನೋಟ್ ಹೆಂಗ್ ಮಾಡ್ಯಾರ ಲೈನ್.
ನಿನ್ನೊಂದು ಫೋಟೋ ತೆಗೀನಪ್ಪ, ಒಂದೊಂದು ಫೋಟೋ ತೆಗಿ.
ನಮಸ್ಕಾರ ಮಾಡಿ, ನಮಸ್ಕಾರ. ಕೃಪಾ ಎತ್ತುವ, ಕೃಪಾ ಎತ್ತುವ, ಕೃಪಾ ಕಾಣತ್ತೆ.
ಗಣೇಶನ ಬಲಗೈಯಲ್ಲಿ ಇಟ್ಟು ಪೂಜೆ ಮಾಡಿದ ಕಂಕಣದಾರ ಕೇವಲ ಹತ್ತು ರೂಪಾಯಿ ಕೇಳಿ ಪಡೆಯರಿ ಭಕ್ತಾದಿಗಳೇ.
ದೋಸ್ತ್ರ, ತುಳಜಾ ಭವಾನಿ ಸರ್ಕಲ್ ದಾಜಿಬಾನ್ ಪೇಟದ ಒಂದು ಸಣ್ಣದಾದಂತ ಗಣಪತಿ. ಸಣ್ಣ ಅನ್ನಂಗಿಲ್ರಿಪ್ಪ, ಎಲ್ಲಾ ಗಣಪತಿ ಬಾಳ ಬಾಳ ದೊಡ್ಡ ಅದಾವ. ನೋಡುಂಬರ್ರಿ, ಆಶೀರ್ವಾದ ಪಡ್ಕೊಳ್ಳೋಣ್ರಿ.
नई वायरिंग की है।
नहीं यार, ट्यूब लाइट सिक्योर है। इंडिया में बहुत वायर्स इसके नाम से डरता रहता है। Triple layer insulation base, triple protection का दम।
Ninety nine point nine seven percent pure copper.
ದೋಸ್ತ್ರ ನೋಡ್ರಿಪ್ಪ, ಇದು ಹುಬ್ಬಳ್ಳಿ ಕಾ ಸಪ್ತ ಸಾಮ್ರಾಟ ಗಜಾನೋತ್ಸವ ಮಂಡಳಿ ಮೇದಾರ್ ಓಣಿಯ ಒಂದು ಸುಪ್ರಸಿದ್ಧವಾದ ಗಣಪತಿ. ಇದು ಮಾತ್ರ ಮಸ್ತ್ ಮಸ್ತ್ ದೊಡ್ಡದೈತ್ರಿಪ್ಪ, ಬಾಳ ದೊಡ್ಡದಾಗಿರುವಂತ ಗಣಪತಿ ರೀ ಇದು. ನೋಡ್ರಿ, ಇದು ಮೇದಾರ್ ಓಣಿಯ ಸರ್ಕಲ್ನಾಗಿರುವಂತ ಗಣಪತಿ. ಈಗ ಒಳಗಡೆ ಹೋಗುನ್ ಬರ್ರಿ, ಹೆಂಗೈತಿ ಹೆಂಗಿಲ್ಲ ಅಂತ ದರ್ಶನ ಮಾಡೋನ್ ಬರ್ರಿ.
ನಡಿ ಮುಂದ್ ನಡ್ರಿ. ಯಾರು ಯಾರು
ಇಪ್ಪತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಕೇವಲ ಇಪ್ಪತ್ತು ರೂಪಾಯಿ. ಡೈರೆಕ್ಟ್ ದರ್ಶನ, ವಿಶೇಷ ದರ್ಶನ, ಪುರಿ ಜಗನ್ನಾಥನ ದರ್ಶನ. ಇಪ್ಪತ್ತು ರೂಪಾಯಿ. ಸಪ್ತ ಸಾಮ್ರಾಟ್ ವೀರತಮ್ಮಣ್ಣವರು ಸ್ಥಾಪಿಸಿದಂತ
ಮುಂದೆ ಇರುವಂತಹ ಪ್ರಭಾವಳಿಯಲ್ಲಿ ಬಲಭದ್ರ, ಸುಭದ್ರ ಹಾಗೂ ಕಪಟ ನಾಟಕ ಸೂತ್ರಧಾರಿ ಎಂದೇ ಕರೆಯಲ್ಪಡುವಂತಹ ಶ್ರೀ ಕೃಷ್ಣ ಪರಮಾತ್ಮನನ್ನ ಹೊಂದಿದಂತಹ ಪ್ರಭಾವಳಿ ಪುರಿ ಜಗನ್ನಾಥಲ್ಲಿ ಅತ್ಯಂತ ವಿಶೇಷವಾದಂತಹ ಪ್ರಭಾವಳಿ. ಈ ಸಾರಿ ಸಪ್ತ ಸಾಮ್ರಾಟ ಗಜಾನನ ಯುವಕ ಮಂಡಳದ ಪ್ರಭಾವಳಿಯಾಗಿ ನಾವು ಆಯೋಜಕರು ಆಯೋಜಿಸಿದ್ದೇವೆ. ದಯಮಾಡಿ ಎಲ್ಲರೂ ಬಂದು ಸಹಕರಿಸಬೇಕು. ಮುಂದೆ ಬನ್ನಿ, ದಯಮಾಡಿ ಯಾರು ಹಿಂದಿಟ್ಕೊಂಡು ನೋಡ್ಬೇಡ್ರಿ. ಹಾಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕೇವಲ ಹತ್ತೇ ಹತ್ತು ರೂಪಾಯಿಯಲ್ಲಿ ಅನ್ನದಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ದಯಮಾಡಿ ಒಬ್ಬೊಬ್ಬರಾಗಿ ಬಂದು ಆ ವಿಘ್ನೇಶ್ವರನ ಆಶೀರ್ವಾದಕ್ಕೆ ಪಾತ್ರರಾಗಬೇಕು. ಬೋಲೋ ಶ್ರೀ ಸಪ್ತ ಸಾಮ್ರಾಟ ಮಹಾರಾಜ್ ಕಿ ಜೈ. ಹತ್ತೇ ಹತ್ತು ರೂಪಾಯಿಯಲ್ಲಿ ಮಾತಾ ಅನ್ನಪೂರ್ಣೇಶ್ವರಿಯ ಆಶೀರ್ವಾದವನ್ನ ಪಡೆಯಿರಿ. ನೀವು ಮಾಡಿ, ನಿಮ್ಮ ಮಕ್ಕಳಿಂದ ಮಾಡಿಸಿ ಹಾಗೂ ನಿಮ್ಮ ಕುಟುಂಬದ ವರ್ಗದಿಂದ ಕೂಡ ದಾನವನ್ನಾಗಿ ಮಾಡಿ. ನೀವು ನೀಡಿದಂತಹ ಈ ಹತ್ತು ರೂಪಾಯಿ ಅಕ್ಕಿ ಪ್ರಸಾದ ರೂಪದಲ್ಲಿ ವಿತರಿಸಲಾಗುವುದು. ಕೇವಲ ಹತ್ತೇ ಹತ್ತು ರೂಪಾಯಿಯಲ್ಲಿ ಅನ್ನದಾನ ಕಾರ್ಯಕ್ರಮ. ಭಕ್ತಾದಿಗಳೇ ಮುಂದೆ ಬನ್ನಿ, ಯಾರು ಹಿಂದೆ ನಿಂತ್ಕೊಂಡು ನೋಡ್ಬಾರ್ದು. ಆ ಕಾರ್ಯಕರ್ತರಲ್ಲಿ ಹತ್ತು ರೂಪಾಯಿಯನ್ನ ಕೊಟ್ಟು ಅಕ್ಕಿಯನ್ನ ಪಡೆದು ಪಕ್ಕದಲ್ಲೇ ಇರುವಂತ ಬ್ಯಾರಲ್ನಲ್ಲಿ ಅದನ್ನ ಹಾಕಬೇಕು. ತಮ್ಮ ಮನದಾಳದ ಇಂಗಿತವನ್ನ, ಬೇಡಿಕೆಗಳನ್ನ ಬೇಡಿಕೊಡ್ರಿ. ತಮ್ಮ ಇಷ್ಟಾರ್ಥಗಳೆಲ್ಲ ಲಭಿಸಲಿ ಎಂದು ಆ ವಿಘ್ನೇಶ್ವರನಲ್ಲಿ ಪ್ರಾರ್ಥಿಸೋಣ.
ಏ ಅಲ್ಲಿ ನಿಂದ್ರ ಅಲ್ಲಿ ಬಾ ದೋಸ್ತ್ರ. ನೋಡ್ರಿಪ್ಪ, ಇದು ಮರಾಠ ಗಲ್ಲಿಯ ಹತ್ರ ಬರುವಂತ ಶಿವಾಜಿ ಸರ್ಕಲ್ ನಲ್ಲಿ ಬರುವಂತ ಒಂದು ಸಣ್ಣದಾದಂತ ಅಲ್ಲ ರೀ, ದೊಡ್ಡದಾದಂತ ಗಣಪತಿ ರೀ. ಯಾಕ್ರಿ ಹೇಳ್ಬೇಕ್ರಿ ಅಂತಂತಂದ್ರೆ ಎಲ್ಲಾ ದೊಡ್ಡ ಗಣಪತಿನ ಅದಾವ್ರಿ. ನೋಡುಂಬರ್ರಿ, ಆಶೀರ್ವಾದ ಪಡ್ರಿ. ಅದ್ರ ಹಂಗ ಸಬ್ಸ್ಕ್ರೈಬ್ ಮಾಡ್ಕೊಂತೀರಿ, ಶೇರ್ ಮಾಡ್ಕೊಂತೀರಿ.
ಹತ್ತಿ ಗುತ್ತಿ.
काव्यगीतांचे ते जणू, काव्यगीतांचे ते जणू, होय मधुर गायन पाहिला गजानन.
ದೋಸ್ತ್ರ ನೋಡ್ರಿಪ್ಪ, ಫೈನಲ್ ಈಗ ಬಂದ್ವಿ ನಾವು ಹುಬ್ಳಿ ಚಾ ಮಹಾರಾಜ ಮರಾಠ ಗಲಿಯ ದೊಡ್ಡದಾದ ಗಣಪತಿ ರೀಪ. ಇದು ಬಹಳ ದೊಡ್ಡ ಗಣಪತಿ. ಮ್ಯಾದಾರ್ವಾಣಿ ಹುಬ್ಳಿ ಕಾ ಮಹಾರಾಜ, ದಾಜಿಬಾನ್ ಪೇಟ್ ಗಣಪತಿ, ಮರಾಠ ಗಲಿಯ ಗಣಪತಿ, ಇವು ಮೂರು ದೊಡ್ಡದ ಗಣಪತಿ ಅಂತ ಹೇಳ್ಬೋದು. ಯಾಕ್ರಿಪ್ಪ ಅಂತಂದ್ರ ಬಹಳ ದೊಡ್ಡದಾದಂಥ ಕಲಾಕೃತಿ. ಎಲ್ಲರೂ ಕೂಡ ಆಶೀರ್ವಾದ ಪಡ್ಕೊಡ್ರಿ. ಹಂಗ ಮುಂದೆ ಹೋಗುಂಬರ್ರಿ, ಹೆಂಗೈತಿ ಹೆಂಗಿಲ್ಲ ಅಂತ ನೋಡುಂಬರ್ರಿ.
ಹಾಕೊಂಡು ಹೋಗಂಗಿಲ್ಲ.
ಸ್ಲಿಪ್ಪರ್ ಬಿಡ್ರಿ.
ಮೇಲ್ಗಡೆ ಹೋಗೋರು ಸ್ಲಿಪ್ಪರ್ಸ್ ಶೂಸ್ ಹಾಕೊಂಡು ಹೋಗಂಗಿಲ್ಲ. ಮೇಲ್ಗಡೆ ಯಾರು ಸ್ಲಿಪ್ಪರ್ಸ್ ಹಾಕೊಂಡು ಹೋಗಂಗಿಲ್ಲ. ಎಕ್ಸಿಟ್ ಹೇಳ್ರಿ, ಎಕ್ಸಿಟ್ ಹೇಳ್ರಿ. ಸ್ಲಿಪ್ಪರ್ಸ್ ಶೂಸ್ ಎಲ್ಲ ಎಕ್ಸಿಟ್ ಹೇಳ್ರಿ. ಭಕ್ತಾದಿಗಳಲ್ಲಿ ವಿನಂತಿ, ಯಾರು ಮೇಲ್ಗಡೆ ಸ್ಲಿಪ್ಪರ್ಸ್ ಅನ್ನ ಹಾಕೊಂಡು ಹೋಗಂಗಿಲ್ಲ. ಸಣ್ಣ ಹುಡುಗರು ಸ್ಲಿಪ್ಪರ್ಸ್ ಎಲ್ಲ ತೆಗೆದ್ರಿ, ಪಾಪುಗಳು ತೆಗೆದ್ರಿ. ಮೇಲ್ಗಡೆ ಯಾರು ಸ್ಲಿಪ್ಪರ್ಸ್ ಅನ್ನ ಹಾಕೊಂಡು ಹೋಗಂಗಿಲ್ಲ. ಬರೋಣ, ದರ್ಶನ ಆದವರು ಬೇಗ ಬೇಗ ಮುಂದಾಗಬೇಕು. ದರ್ಶನ ಪಡೆದಂತ ಭಕ್ತಾದಿಗಳು ಮುಂದಾಗಬೇಕು. ಅಣ್ಣರ, ದರ್ಶನ ಆದವರು ಬೇಗ ಬೇಗ ಮುಂದ್ ಬರ್ರಿ. ಬರೋಣ, ದರ್ಶನ ಆದವರು ಲಘು ಮುಂದ್ ಬರ್ರಿ. ದರ್ಶನ ಆದವರು ಲಘು ಮುಂದ್ ಬರ್ರಿ. ಬರೋಣ, ಎಂಟ್ರಿ ಗೇಟ್ ಓಪನ್ ಮಾಡಕತ್ತೀವಿ ಬರ್ರಿ. ಈಗ ಎಂಟ್ರಿ ಗೇಟ್ ಅನ್ನ ಓಪನ್ ಮಾಡಕತ್ತೀವಿ, ಲಘು ಬರ್ರಿ. ಎಂಟ್ರಿ ಗೇಟ್ ಅನ್ನ ಓಪನ್ ಮಾಡಕತ್ತೀವಿ, ಲಘು ಬರ್ರಿ. ದರ್ಶನ ಆದವರು ಬೇಗ ಬೇಗ ಮುಂದ್ ಬರ್ಬೇಕು. ದರ್ಶನ ಪಡೆದಂತ ಭಕ್ತಾದಿಗಳು ಮುಂದಾಗಬೇಕು. ಬರೋಣ, ದರ್ಶನ ಆದವರು ಮುಂದ್ ಬರ್ರಿ. ದರ್ಶನ ಆದವರು ಬೇಗ ಬೇಗ ಮುಂದ್ ಬರ್ರಿ. ಬೇರೆ ಭಕ್ತಾದಿಗಳಿಗೂ ಅವಕಾಶ ಮಾಡಿಕೊಡ್ಬೇಕು. ಇವತ್ತು ದರ್ಶನಕ್ಕೆ ಕೊನೆಯ ದಿನ, ನಾಳೆ ವಿಸರ್ಜನೆ ಇದೆ. ಇವತ್ತು ಕೊನೆಯ ದಿನ, ನಾಳೆ ವಿಸರ್ಜನೆ ಇದೆ. ಅಲ್ಲಿ ಫೋಟೋಸ್ ಅಣ್ಣ, ವಾಲಂಟಿಯರ್ಸ್ ಅಲ್ಲೆಲ್ಲರೂ ಮುಂದ್ ಕಳಿಸ್ರಿ ಸರ. ಫೋಟೋಸ್ ವಿಡಿಯೋಸ್ ಕಡಿಮೆ ಮಾಡ್ರಿ ಸರ. ಇವತ್ತು ಲಾಸ್ಟ್ ದಿನ ಇದೆ. ಎಂಟ್ರಿ ಗೇಟ್ ಅನ್ನ ಓಪನ್ ಮಾಡಕತ್ತೀವಿ, ಲಘು ಬರ್ರಿ. ಎಂಟ್ರಿ ಗೇಟ್ ಅನ್ನ ಓಪನ್ ಮಾಡಕತ್ತೀವಿ, ಲಘು ಬರ್ರಿ.
ಎಂಟ್ರಿ ಗೇಟ್ ಅನ್ನ ಓಪನ್ ಮಾಡಕತ್ತೀವಿ, ಲಘು ಬರ್ರಿ. ದರ್ಶನ ಆದವರು ಬೇಗ ಬೇಗ ಮುಂದ್ ಸಾಕ್ಬೇಕು. ಎಂಟ್ರಿ ಗೇಟ್ ಅನ್ನ ಓಪನ್ ಮಾಡ್ತಾ ಇದೀವಿ, ಲಘು ಬರ್ರಿ. ಕೇವಲ ಹತ್ತು ರೂಪಾಯಿ ಕೇಳಿ ಪಡೆಯಬೇಕು. ಡೊನೇಷನ್ಸ್ ಅನ್ನ ಗೂಗಲ್ ಪೇ, ಫೋನ್ ಪೇ ಮೂಲಕ ಕೊಡ್ಬೋದು. ಅಂತ ಭಕ್ತಾದಿಗಳು ಮುಂದ್ ಸಾಕ್ಬೇಕು. ಗಣಪತಿಯ ಬಲಗೈಯಲ್ಲಿರುವ ಕರೆಯ ದಾರ, ಕೆಂಪು ದಾರ ಕೇವಲ ಹತ್ತು ರೂಪಾಯಿ. ಬರ್ರಿ, ಲಘು ಮುಂದ್ ಬರ್ರಿ.
ದೋಸ್ತ್ರ, ಶ್ರೀ ಗಣೇಶ ಉತ್ಸವ ಮಂಡಳಿ ಶ್ರೀ ಶಕ್ತಿ ರೋಡು ಬಾನಿ ಓಣಿಗೆ ಬಂದೇವಿ, ಕಲ್ಲಪ್ಪಣ್ಣರ ಏರಿಯಾಗ ಬಂದೇವಿ. ಅವರ ಗಣಪತಿಯನ್ನ ನೋಡೋಣ ಬರ್ರಿ, ಹೆಂಗೈತಿ ಹೆಂಗಿಲ್ಲ ಅಂತೇಳಿ ನೋಡ್ರಿ. ಅದೇ ರೀತಿ ಆಶೀರ್ವಾದ ಪಡ್ಕೊಳ್ರಿ. ದೋಸ್ತ್ರ, ನಾವು ಫೈನಲಿ ಬಂದಿವ್ರಿಪ್ಪ ನಮ್ಮ ಹುಬ್ಬಳ್ಳಿಯ ದುರ್ಗದ ಬೈಲ್ನ ಒಂದು ಪ್ರಸಿದ್ಧವಾದ ಗಣಪತಿ ನೋಡಾಕ್ ಬಂದೇವಿರಿ. ಯಾಕ್ರಿಪ್ಪ ಅಂತಂದ್ರ ಇದು ಹುಬ್ಬಳ್ಳಿಯಾಗ ದುಬೈ ಅಂತಾನ ಫೇಮಸ್ ಐತ್ರಿ. ಈ ಫಾರ್ ಎಕ್ಸಾಂಪಲ್ ಹೇಳ್ಬೇಕ್ರಿಪ್ಪ ಅಂತಂದ್ರ ದುರ್ಗದ ಬೈಲು ಶಾರ್ಟ್ ಫೈನ್ ಆಗಿ ಹೇಳ್ಬೇಕಂದ್ರ ದುಬೈ ಅಂತ ಆಗುತ್ತೆ. ನೋಡುಂಬಾರಿ ಹೆಂಗೈತಿ ಹೆಂಗಿಲ್ಲ ಅಂತ ಎಲ್ಲರೂ ಕೂಡ ಆಶೀರ್ವಾದವನ್ನ ಪಡ್ಕೊಳ್ರಿ. ಕೈ ತೆಗಿಯೋ.
कोट बार बाह पर सिंदूर की राह पर जो सहस बाह पर राम राज है।
ಆರ್ಟಿಸ್ಟ್ ಬರ್ತಾ ಬರ್ತಾ ಹಿಂಗಾಗ್ಬಿಡೋದು.
सावली गडकोट रावणी शिवशंकर हा
ಲಾಲ್ಬಾಗ್ ಸರ್.
युक्तीची यंत्रणा खळदुष्ट दुर्जना प्रलयंकर हा.
ದೋಸ್ತ್ರ, ಫೈನಲಿ ನಮ್ಮ ಹುಬ್ಬಳ್ಳಿಯ ಗಾಂಧಿ ಮಾರ್ಕೆಟ್ನ ಒಂದು ಸುಂದರವಾದ ಗಣಪತಿ ನೋಡಿದ್ರಿ. ನೋಡ್ರಿ, ಆಶೀರ್ವಾದ ಪಡ್ಕೊಳ್ರಿ. ಹಂಗ ಸಬ್ಸ್ಕ್ರೈಬ್ ಮಾಡ್ಕೊಂತೀರಿ, ಶೇರ್ ಮಾಡ್ಕೊಂತೀರಿ. ಏನಾದರೂ ಸಣ್ಣ ಪುಟ್ಟ ಮಿಸ್ಟೇಕ್ಗಳಿದ್ರೆ ಸಾರಿ ರೀ, ಕ್ಷಮೆ ಇಲ್ರಿ. ನೋಡ್ರಿ, ಎಲ್ಲ ಗಣಪತಿಗಳನ್ನ ನಿಮಗೆ ತೋರ್ಸೇನ್ರಿ. ಇಷ್ಟೆಲ್ಲ ಕಷ್ಟಪಟ್ಟೇನ್ರಿ, ನಮಗೊಂದು ಸ್ವಲ್ಪ ಶೇರ್ ಮಾಡ್ಕೊಂತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂತೀರಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.